ತೇಜು ಬರ್ತಡೇಗೆ ಸೊ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ದೀವಿ ಅಂತ ವಿಡಿಯೋ ಪೂರ್ತಿಯಾಗಿ ಅಪ್ಡೇಟ್ ಮಾಡಿದ್ದೀನಿ. ಅವನ ಬರ್ತಡೇಗೋಸ್ಕರ ನಾವು ಮುತ್ತತ್ತಿ ವ್ಲಾಗ್ ಮಾಡಿದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಇನ್ನೂ ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಆ್ಯಂಡ್ ಕಮೆಂಟ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. ಈ ಟ್ಯಾಗ್ ಬಂದು ನನ್ನ ಮಗಂದು ಮೊದಲನೇ ವರ್ಷ ಬರ್ತಡೇಗೆ ಸೆಲೆಬ್ರೇಟ್ ಮಾಡಿದ್ದಿದ್ದು. ಅದು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ವಿ ಮೊದಲನೇ ವರ್ಷದ್ದು. ಸೊ ಇದು ನಿನ್ನೆ ನೈಟು ಅವನಿಗೆ ಗೊತ್ತಿಲ್ಲದಿದ್ದಂಗೆ ಕೇಕೆಲ್ಲ ಸೆಟ್ ಮಾಡಿ ಸೊ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಪ್ರತಿ ವರ್ಷ ಎಲ್ಲ ಮಕ್ಕಳನ್ನು ಕರೆದು ಎಲ್ಲರನ್ನೂ ಕರೆದು ಸೊ ಸೆಲೆಬ್ರೇಟ್ ಮಾಡ್ತಾಯಿದ್ದಿದ್ದು. ಈ ವರ್ಷ ಏನೂ ಮಾಡಿಲ್ಲ, ಯಾಕಂದರೆ ಸೊ ಈ ಸಲ ಡಿಫ್ರೆಂಟಾಗೇ ಇರಲಿ ಅಂತ ಪ್ರತಿ ವರ್ಷ ಕರೆದು ಎಲ್ಲರನ್ನೂ Celebrate ಮಾಡೋ ಬದಲು ಅವನಿಗೆ ಒಂದು ಸರ್ಪ್ರೈಸ್ ಥರ ಕೊಡೋಣ ಅಂತ ಅಂದ್ಬಿಟ್ಟು ಹನ್ನೆರಡು ಗಂಟೆಗೆ ಕರೆಕ್ಟಾಗಿ ಕೇಕ್ ಕಟ್ ಮಾಡಿಸಿದ್ವಿ.
Happy birthday Teju. Happy birthday to you.
ಈ ಸಾರಿ ಹೊರಗಡೆ ಹೋಗೋಣ ಅಂತ plan hockey So mid night cake cut ಮಾಡಿದ್ವಿ.
Happy birthday.
ಸೊ ಅವನಿಗೆ ತುಂಬ ಖುಷಿ ಆಯಿತು. ಅವನಿಗೆ ಸರ್ಪ್ರೈಸಾಗಿ ಇದನ್ನು ಮಾಡಿದ್ದು, ಅವನಿಗೆ ಗೊತ್ತಿರಲಿಲ್ಲ ನಾವು ಇಷ್ಟೊತ್ತಿನಲ್ಲೆಲ್ಲ ಕೇಕ್ cut ಮಾಡ್ತೀವಿ ಅಂತ.
Happy birthday to you Teju.
so evening ಮಾಡ್ತಿದ್ವಿ ಪ್ರತಿ ವರ್ಷ. ಸೊ ಇದೇ ಫಸ್ಟ್ ಟೈಮ್ ನಾವು ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡಿಸಿದ್ದು. ಅಪ್ಪನ ಮುದ್ದಿನ ಮಗ ಅವನು. ಸೊ ಅಪ್ಪ ಮಗನಿಗೆ ತಿನ್ನಿಸ್ತಾ ಇದ್ದಾರೆ, ಮಗ ಅಪ್ಪನಿಗೆ ತಿನ್ನಿಸ್ತಾ ಇದ್ದಾರೆ. ನೋಡ್ತಾ ಇದ್ದಾರಲ್ಲ ಎಷ್ಟು ಖುಷಿ ಖುಷಿಯಾಗಿ ಅವನಿಗೆ ತುಂಬ ಖುಷಿ ಆಯಿತು. ಅದು ಬೇರೆ ನೈಟ್ ಎಬ್ರಿಸಿರೋದ್ರಿಂದ ಅವನಿಗೆ ನಿದ್ದೆಗಣ್ಣು ಹೋಗೇ ಇಲ್ಲ ಹೇಳಬೇಕು ಅಂದರೆ.
ಈ ಕಡೆ ನೋಡಿ.
ಸೊ ತುಂಬ ಖುಷಿಪಟ್ಟ, ಅವನಿಗೊಂಥರ ಖುಷಿನೇ ಆಯಿತು. ಆಮೇಲೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಟ್ವಿ. ಸೊ ಆ ಸರ್ಪ್ರೈಸ್ ಗಿಫ್ಟು ನೋಡಿದ ತಕ್ಷಣ ಫುಲ್ಲು ಅವ್ನಿಗೆ ಎಲ್ಲಿತ್ತೋ ಗೊತ್ತಿಲ್ಲ ಖುಷಿ, ತುಂಬ ಖುಷಿಪಟ್ಟ ಆ ಗೊಂಬೆನ ನೋಡಿ. ಅದನ್ನು ನೀವು ನೋಡ್ಕೊಂಡು ಬನ್ನಿ ಹಾಗೆ.
ಇರು, ಹೋಗುತ್ತೆ ಬಿಡು.
ಒನ್ ಟೈಮ್ ಔಟ್ಸೈಡಲ್ಲಿ ಈ ಗೊಂಬೆನ ನೋಡಿ ತುಂಬ ಇಷ್ಟಪಟ್ಟಿದ್ದ ಅವನು. ಸೊ ಹಾಗಾಗಿ ಅವರಪ್ಪ ತಂದು ಮೊದಲೇ ಎತ್ತಿಟ್ಟಿದ್ರು. ಅದು ಸರ್ಪ್ರೈಸಾಗಿ ಅವನಿಗೆ ಗಿಫ್ಟ್ ಕೊಟ್ಟಿದ್ದು. ಕೇಕೆಲ್ಲ ಕಟ್ಟಾಯಿತು. ಕಟ್ಟಾದಮೇಲೆ ಬೆಳಗ್ಗೆ ಎದ್ದು ಮುತ್ತತ್ತಿಗೆ ಹೋಗಬೇಕು ಅಂತ ಮಲ್ಕೊಂಡು ಬೆಳಗ್ಗೆ ಎದ್ದು ದೇವ್ರ ದರ್ಶನ.
ದೇವ್ರಿಗೆಲ್ಲ ಪೂಜೆ ಎಲ್ಲ ಆದಮೇಲೆ ಸೊ ಹೊಸ ಬಟ್ಟೆಗೆ ನಾವು ಅರಶಿನ ಹಚ್ಚಿ ದೇವ್ರ ಹತ್ರ ಇಟ್ಟು ಆಮೇಲೆ ಹೊಸ ಬಟ್ಟೆ ಹಾಕೋದು. ಸೊ ಹೇಗೆ ಕಾಣ್ತಿದ್ದಾನೆ ನೋಡಿ, ಹೊಸ ಬಟ್ಟೆ ಹಾಕ್ಕೊಂಡಿರೋದಕ್ಕೆ ತುಂಬ ಮುದ್ದಾಗಿ ಕಾಣ್ತಿದ್ದ. ನನ್ನ ದೃಷ್ಟಿನೇ ಆಗುತ್ತೆ ಅವನಿಗೆ, ಅಷ್ಟು ಚೆನ್ನಾಗಿ ಕ್ಯೂಟಾಗಿ ಕಾಣ್ತಿದ್ದ. ಆ ಗೊಂಬೆನ ಮಾತ್ರ ಎಲ್ಲೂ ಬಿಡ್ತಿರ್ಲಿಲ್ಲ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you so much. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, ಮಾಡಿ. Thank you so much.